ನಮಸ್ಕಾರ ಲೀಡರ್ಸ್. ಈಗ ರೈತರ ಹೆಸರು ಶಿವಲಿಂಗ್ ಲಿಗಾಡಿ ಅವರು, ಸಾಕಿನ್ ಹಿರೇಪಡಸಲಗಿ. First drenching soil care use ಮಾಡಿದ್ರು. ಈಗ ಸ್ಪ್ರೇ ಕೊಡ್ತಾ ಇದ್ದೇವೆ. ಸ್ಪ್ರೇ ಲಿಫ್ಟ್ ಕ್ಲಿಯರ ಮತ್ತು ಹಾಗೂ ಸ್ಪ್ರೇ ಮ್ಯಾಜಿಕ ಹಾಕ್ರಿ ಸರ್. ನೀಟಾಗಿ ಒಟ್ಟ ಅಷ್ಟು ಎರಡು ಔಷಧ ಮಿಕ್ಸ್ ಹೋಗೋಂಗೆ ಕಲಸ್ರಿ ನಾವು.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಶಿವಲಿಂಗ್ ಲಿಗಾಡಿ ಹಿರೇಪಡಸಲಗಿ ಇವರು ತಮ್ಮ ತೋಟಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇದು ಕೇವಲ ಎರಡು ತಿಂಗಳ ಬೆಳೆ ರಿಸಲ್ಟ್ ನೋಡ್ಬೋದು ಡಿಯರ್ ಲೀಡರ್ಸ್. ಸೊ ಅದಕ್ಕೆ ಇವತ್ತು ಲಿಫ್ಟ್ ಕ್ಲಿಯರ್ ಮತ್ತು ಸ್ಪ್ರೇ ಮ್ಯಾಜಿಕ್ ಉಪಯೋಗ ಮಾಡ್ತಾ ಇದ್ದಾರೆ. ಸೊ ಯಾಕಂದರೆ ಈ ಕಬ್ಬಿಗೆ ಆ, ನಮಗೆ ಆ, ಒಂದು ಇಟಂಗಿ ರೋಗ ಬಿದ್ದಿರೋದ್ರಿಂದ ಸೊ ಅದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹೆಮ್ಮೆಯ ಕಂಪನಿಯ ಒಂದು ಲೋಗೋ ಏನಂತಂದರೆ ರಾಸಾಯನಿಕ ಕೃಷಿ ಬದಿಗಿರಿಸಿ ಮತ್ತು ಸಾವಯವ ಕೃಷಿ ಅನುಸರಿಸಿ ಅಂತೇಳಿ.
ಪೂರ್ತಿ ಒಟ್ಟ ತಪ್ಪ ತಪ್ಪ ನಂಗೆ ಸೋಯಂಗ್ ಹೊಡ್ಯಾರಣ್ಣ.
ಯಾಕಂದರೆ ಇವತ್ತು ಪ್ರತಿಯೊಬ್ಬರು ಭೂಮಿಗೆ ಹೇರಳವಾಗಿ ಕೆಮಿಕಲ್ಸನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅದರಿಂದ ಭೂಮಿಗೆ ಎಫೆಕ್ಟ್ ಇರೋದ್ರಿಂದ ಭೂಮಿ ಪಿ ಎಚ್ ಎಲ್ಲು ಡೌನ್ ಆಗುವಂಥ ಸಾಧ್ಯತೆ ಇರುತ್ತೆ, ಹಾಗೆ ಆಗುತ್ತೆ.
ಕುಂತ ಸ್ವಲ್ಪ ಒಂದಕ್ಕೆ ನೋಡಿ.
ಸೊ ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಉಪಯೋಗ ಮಾಡೋದ್ರಿಂದ ಭೂಮಿಯ ಒಂದು ಪಿ ಎಚ್ ಎಲ್ ಜಾಸ್ತಿ ಆಗೋದ್ರ ಜೊತೆಗೆ ಭೂಮಿ ಹದ ಆಗುತ್ತೆ. ಆಮೇಲೆ ಇಳುವಳಿ ಇಳುವರಿ ಕೂಡ ಜಾಸ್ತಿ ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ನನ್ನ ಪ್ರೀತಿಯ ರೈತರಿಗೆ ಹೇಳೋದು ಒಂದೇ ಮಾತು ಏನಂತಂದರೆ, ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಉಪಯೋಗ ಮಾಡಿ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮೂಲಕ ನಾನೆಲ್ಲ.
So leaders, first soil care drenching ಮಾಡಿದರು. ಈ ಥರ ಬಂದಿದೆ ಬೆಳೆ ನೋಡಿ ನೀವೇ. ಮತ್ತು ಮರಿಗಳ ಸಂಖ್ಯೆನೂ ಡೆವಲಪ್ ಆಗಿದೆ ನೋಡಿ. ಈ ಥರ ಮರಿಗಳು ಬಂದಿವೆ.